ಬೇಕು ಎನ್ನುವ ದೃಷ್ಟಿಯಿಂದ ಅವರ ಜೀವವನ್ನು ಹಂಗನ್ನು ತೊರೆದು ಕೆಲಸ ಮಾಡುವಂತವರು ಡ್ರೈವರ್. ಇವತ್ತು ಆ ನಿಟ್ಟಿನಲ್ಲಿ ಇವತ್ತು ಕೊರೋನಾ ಸಂದರ್ಭದಲ್ಲಿ ನೋಡಿರ್ಬೋದು, ನಿಮ್ಮ ಸೇವೆ ಅನನ್ಯವಾದ ಸೇವೆ ಮಾಡಿದವರು ಹೆಚ್ಚಿನವರು. ಆಟೋ ರಿಕ್ಷಾದವರಂತೂ ಅದರಲ್ಲಿ ಫಸ್ಟ್ ಇದ್ರು ಕೂಡ ನಿಮ್ಮಲ್ಲಿ ಜನಸಂಖ್ಯೆ ಜಾಸ್ತಿ ಹೋಗಲು ನಿಮಗೂ ಕೂಡ ಆ 2-3 ಜನರನ್ನು ಹಾಕಿಸಿಕೊಂಡು ಹೋಗಿ ಇವತ್ತು ಅವರನ್ನು ಮುಟ್ಟಿಸುವಂತದ್ದು. ಇವತ್ತು ಮರಣ ಬರುವಂತ ಅವನ ಜೀವ ಅರ್ಧ ದಾರಿಯಲ್ಲಿ ಹೋಗ್ತದೆ ಅಂತ ಇದ್ದವನು ಕೂಡ ಜೀವವನ್ನು ಉಳಿಸಿ ಹಾಸ್ಪಿಟಲ್ ವರೆಗೆ ಸೇರಿಸಿ ಬಂದಂತ ಡ್ರೈವರ್ಗಳು ಇದ್ದಾರೆ. ಅಂದ್ರೆ ಇವತ್ತು ಎಲ್ಲ ಹುಟ್ಟಿನಿಂದ ಸಾಯುವವರೆಗೆ ಒಬ್ಬ ವ್ಯಕ್ತಿ ನಡೆದಾಡುವಂತದಿದ್ರೆ ಅದು ಟ್ಯಾಕ್ಸಿಗಳಲ್ಲಿ. ಇವತ್ತು ಅವರ ಡ್ರೈವರ್ಗಳು ನನಗೆ ಎಲ್ಲರಿಗೂ ಬೇಕಾದ್ರು. ಅವರು ಬರೀ ಒಂದು ದೃಷ್ಟಿಯಿಂದ ಈಗ ಅವರು ಸ್ವಾಗತ ಮಾಡುವವರು ಹೇಳಿದ್ರು, ನಮ್ಮ ಅಧ್ಯಕ್ಷರನ್ನು ಬಿಟ್ಟರು ರಾಷ್ಟ್ರೀಯ ಅಂದ್ರೆ ಹಿಂದೆ ನೋಡುದಿಲ್ಲ ಡ್ರೈವರ್ಗಳು, 2 ಗ್ಲಾಸ್ ಇರ್ತದೆ ಸೈಡ್ ಅಲ್ಲಿ, ಅದೇ ನೋಡ್ತಾರೆ ಮಿರರ್ ಅಲ್ಲಿ, ಅದು ಹಿಂದೆ ಗಾಡಿ ಬರ್ತದ, ಈಗ ಲೆಫ್ಟ್ ಸೈಡ್ ಇಂದ ಬರ್ತದ, ರೈಟ್ ಸೈಡ್, ಡೈರೆಕ್ಟ್ ಹಿಂದೆ ನೋಡುದಿಲ್ಲ ಅವರು. ಅಂದ್ರೆ ಆ ಸೈಡ್ ಇಂದ ಬರುವವರು ನೋಡ್ತಾರೆ. ಅದಕ್ಕೆ ಇವತ್ತು ಅದು ಗೊತ್ತಾಗಿಲ್ಲ ಡ್ರೈವರ್ ಗೆ, ಅವ್ರ ಮಧ್ಯದಲ್ಲಿ ಅಧ್ಯಕ್ಷರು ಕೂತದ್ದು ಗೊತ್ತಾಗಿರ್ಲಿಕ್ಕಿಲ್ಲ, ಅಂದ್ರೆ ಡ್ರೈವ್ ಮಾಡಿ ಅಭ್ಯಾಸ ಅಂತೇಳಿ. ಇವತ್ತು ಅವರ ಕಣ್ಣು, ಕಿವಿ, ಕೈ, ಕಾಲು ಎಲ್ಲ ಒಂದು ರೀತಿಯಲ್ಲಿ ಅಂದ್ರೆ ಗಮನಿಸುವಂಥದ್ದು, ಮತ್ತೆ ಎಲ್ಲವನ್ನು ನೆನಪಿಸಿಟ್ಕೊಂಡು ಮತ್ತೆ ಆ ಯೋಚನೆ ಮಾಡಿಕೊಂಡು ಆ ಕೆಲಸ ಮಾಡ್ಬೇಕಾಗ್ತದೆ. ಬರೀ ಒಂದು ಸೈಡ್ ನೋಡಿದ್ರೆ ಈ ಸೈಡ್ ನವರು ಗುದ್ದಿಕೊಂಡು ಹೋದ್ರೆ ಅದು ತೊಂದರೆ ಆಗ್ತದೆ, ಆ ಸೈಡ್ ನೋಡಿ ಈ ಸೈಡ್ ನೋಡಿದ್ರೆ ಅದು ತೊಂದರೆ, ಹಿಂದಿಂದ ನೋಡಿದ್ರು ಅದು ಸಮಸ್ಯೆ, ಎದುರಿಂದ ಬರುವವನು ಕೂಡ ಅವರನ್ನು ಕೂಡ ನೋಡಿಕೊಂಡು ಡ್ರೈವ್ ಮಾಡ್ಬೇಕಾಗ್ತದೆ. ಅಂತ ಒಬ್ಬ ಇವತ್ತು ಹುಟ್ಟಿದ ಮಗುವನ್ನು ಆ ತೊಟ್ಟಿಲಿಗೆ ಹಾಕುವಾಗ ಅಥವಾ ತೊಟ್ಟಿಲಿಗೆ ಹಾಕುವುದಕ್ಕೆ ಮೊದಲು, ಹಾಕಿದ ನಂತರ ಎಲ್ಲದರಲ್ಲಿ ಗಾಡಿಯಲ್ಲಿ ಕರ್ಕೊಂಡು ಹೋಗುವಂಥದ್ದು. ಅಂದ್ರೆ ಮಗು ಹುಟ್ಟಿ ಹಾಸ್ಪಿಟಲ್ಗೆ ಹೋಗ್ಲಿಕ್ಕೆ ತಾಯಿಯನ್ನು ಕರ್ಕೊಂಡು ಹೋಗ್ಲಿಕ್ಕೂ ನಮಗೆ ವಾಹನ ಬೇಕು, ಅದು ಹುಟ್ಟಿದ ನಂತರ ಮಗುವನ್ನು ಮನೆಗೆ ಕರ್ಕೊಂಡು ಬರ್ಲಿಕ್ಕೂ ಗಾಡಿ ಬೇಕು, ತೊಟ್ಟಿಲ ಕಾರ್ಯಕ್ರಮದ ದಿವಸ ನೀವು ಹೋಗ್ಬೇಕಿದ್ರೆ ಜನ ಸೇರ್ಬೇಕಿದ್ರೆ ಅವತ್ತು ಆ ಕಾರ್ಯಕ್ರಮ. ಅಂದ್ರೆ ಇವತ್ತು ಮದುವೆ ಸಮಾರಂಭ ಅದಂತೂ ಬೇಡ, ನಾವು ಕೇಳ್ಬೇಕಾಗಿಲ್ಲ, ಅದಕ್ಕೂ ಆಟೋ ಚಾಲಕ ಇದು ಟ್ಯಾಕ್ಸಿಯವರು ಅಗತ್ಯತೆ ಬೇಕಾಗ್ತದೆ. ಅದರಿಂದ ಮತ್ತೆ ಆ ಮರಣ ಆಗುವಾಗಲೂ ಕೂಡ ಆಂಬುಲೆನ್ಸ್ ಅನ್ನು ಈಗ ಒದಗಿಸಿಕೊಟ್ಟಿದ್ದೀರಿ. ಇನ್ನೊಂದು ಸಂದರ್ಭದಲ್ಲಿ ಏನಾದ್ರೂ ಅನಿವಾರ್ಯ ಆದ್ರೆ ಹಾಸ್ಪಿಟ್ಲಿಂದ ಹಾಸ್ಪಿಟ್ಲಿಗೆ ಹೋಗುವವರಿಗೆ ಹೇಗೆ ಕರ್ಕೊಂಡು ಹೋಗ್ತಾರೆ, ಅದು ಆದ್ರೂ ಕೂಡ ನೀವು ಭಯಭೀತರಾಗದೆ ಆ ಧೈರ್ಯವಾಗಿ ಅದರ ಆ ಎಲ್ಲಿ ಮುಟ್ಟಿಸ್ಬೇಕು ಆ ವ್ಯಕ್ತಿಯ ಬಾಡಿಯಲ್ಲಿ ಮುಟ್ಟಿಸ್ಲಿಕ್ಕೆ ಕೂಡ ನೀವು ತಯಾರಿರುವಂತ ಧೈರ್ಯವಂತ ಡ್ರೈವರ್ಗಳಾಗಿದ್ದೀರಿ. ಅದಕ್ಕೋಸ್ಕರ ನಿಮ್ಮ ಸಾಧನೆ ಅನನ್ಯವಾದ. ನಿಮ್ಮ ಈ ಕೆಲಸಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸಿದ್ದೇನೆ, ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಇವತ್ತು ಒಂದು ನಿಮ್ಮದೇ ಸಂಘದ ಮುಖಾಂತರ ನೀವು ಸಂಗ್ರಹ ಮಾಡಿದ ಹಣದಲ್ಲಿ ಕ್ರೋಢೀಕರಿಸಿ ಇವತ್ತು ಆಂಬುಲೆನ್ಸ್ ಅಂತ ಒಂದು ತಯಾರು ಒಂದು ತಕೊಂಡು ಅದನ್ನು ಲೋಕಾರ್ಪಣೆ ಮಾಡಿದ್ದೀವಿ ಸಮಾಜ ಸೇವೆಗೆ. ಅಂದ್ರೆ ನಾನು ಮಾತ್ರ ಆರೋಗ್ಯವಾಗಿದ್ರೆ ಸಾಕಾಗಲಿಲ್ಲ, ನನ್ನ ಸುತ್ತಮುತ್ತ ಪರಿಸರದ ಎಲ್ಲರೂ ಆರೋಗ್ಯವಂತರಾಗಿರ್ಬೇಕು, ಅವರು ಕೂಡ ಆರೋಗ್ಯವಂತ ಜೀವನ ಮಾಡಬೇಕು. ಅದಕ್ಕೆ ಅವರಿಗೆ ಬಡವರಿಗೆ ತುರ್ತು ಬೇಕಿದ್ರೆ ನಾವು ಫೋನ್ ಮಾಡ್ಬೇಕು, ಎಲ್ಲಿಂದಲೂ ಬರ್ಬೇಕು. ಅದಕ್ಕೆ ನಮ್ಮ ಆಸುಪಾಸಿನಲ್ಲಿ ಒಂದು ಆಂಬುಲೆನ್ಸ್ ಇದ್ರೆ ಫೋನ್ ಮಾಡಿದ ತಕ್ಷಣ ಅದನ್ನು ಅವರಿಗೆ ಆ ಸಹಕಾರಕ್ಕೆ, ಅವರ ಸಹಾಯಕ್ಕೆ ಇದು ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿಕೊಂಡು ಮಾಡಿದ್ವಿ. ಇವತ್ತು ಹೇಳಿದ್ರೆ ಬರೇ ಆಂಬುಲೆನ್ಸಿನ ಸೇವೆ ಮಾತ್ರ ಅಲ್ಲ, ಯಾರು ಅನಾರೋಗ್ಯದಲ್ಲಿದ್ದಾರೆ ಅಥವಾ ಬಡವರಿದ್ದಾರೆ ಅವರಿಗೆ ತಮ್ಮಿಂದ ಒಂದಷ್ಟು ಸಂಗ್ರಹ ಮಾಡಿ ಕೂಡಿಟ್ಟ ಹಣವನ್ನು ಅವರಿಗೆ ಕೊಡುವ ಮುಖಾಂತರ ಸಹಾಯವನ್ನು ಮಾಡ್ತಿದ್ದೀರಿ. ಇದು ಒಳ್ಳೆ ಕೆಲಸ. ಅಂದ್ರೆ ನಿಮಗೆ ಮುಂಚಿನ ದಿನದಾಗೆಲ್ಲ ಮೊನ್ನೆ ಈ ಒಂದು ನಮ್ಮ ಗ್ಯಾರಂಟಿಯ ಅಧ್ಯಕ್ಷರು ಈ ಸರ್ಕಾರ ಬಂದ ನಂತರ ಟ್ಯಾಕ್ಸಿ ಅವರಿಗೆ ಸ್ವಲ್ಪ ಆರ್ಥಿಕವಾಗಿ ಅವರು ಹಿಂದೆ ಇದ್ದಾರೆ. ಯಾಕಂದ್ರೆ ಬಸ್ಸಿನಲ್ಲಿ ಫ್ರೀ ಬಸ್ ಆದ ಕಾರಣ ಲೇಡೀಸ್ ಎಲ್ಲ ಬಸ್ಸಲ್ಲಿ ಹೋಗೋ ಕಾರಣ ಟ್ಯಾಕ್ಸಿಯಲ್ಲಿ ಕೆಲವರು ಮನೆಯಲ್ಲಿ ಇಟ್ಟು ಈಗ ಕೂಲಿ ಕೆಲಸಕ್ಕೆ ಹೋಗುವಂತದ್ದು ನನ್ನ ಪಕ್ಕದಲ್ಲಿ ಇದ್ರು. ಅದಕ್ಕೆ ನಾನು ಆ ಅನುಭವದ ಮಾತನ್ನು ಹೇಳ್ತಿದ್ದೇನೆ. ಅವರು ಇನ್ನು ಟ್ಯಾಕ್ಸಿಗೆ ನಮಗೆ ಜನ ಸಿಗೋದಿಲ್ಲ ಅಂತೇಳಿ ಸಾರಣೆ ಕೆಲಸಕ್ಕೆ ಹೋಗ್ತಿದ್ದಾರೆ, ಕೂಲಿ ಕೆಲಸಕ್ಕೆ ಹೋಗ್ತಿದ್ದಾರೆ. ಈ ಸಂದರ್ಭ ಆಗಿ ಹಾಗೆ ಆಗ್ಬಾರ್ದು. ಮುಂದಿನ ದಿನದಲ್ಲಿ ಎಲ್ಲದಕ್ಕೂ ಒಂದು ವಿಧಿಶ ಹಾಗೆ ನಿಮ್ಮ ಏನು ವ್ಯವಹಾರದಲ್ಲಿ ಮುಂದೆ ಹೇಗೆ ನಿಮ್ಮ ವ್ಯವಹಾರ ನಡೀತಿದ್ದ ಅದೇ ರೀತಿ ವ್ಯವಹಾರಗಳು ನಡೆಯಲಿ. ಎಲ್ಲರೂ ನಿಮ್ಮ ಆಟೋ ಅಥವಾ ನಿಮ್ಮ ಟ್ಯಾಕ್ಸಿಗಳ ಮುಖಾಂತರನೇ ಎಲ್ಲರೂ ಓಡಾಡುವಾಗೆ ಆಗಲಿ. ನಮ್ಮ ಊರಲ್ಲಿ ನೀತಿಗಳಿಂದ ಸ್ಟಾರ್ಟ್ ಆದ್ರೆ ರಾತ್ರಿ 9 ಗಂಟೆವರೆಗೆ ಟ್ಯಾಕ್ಸಿಗಳು ಓಡ್ತಾ ಇತ್ತು. ಅದು ಯಾವ ಟ್ಯಾಕ್ಸಿ ಅಂತ ಇಲ್ಲ, ಅದು ವ್ಯಾನ್, ಟೆಂಪೋ ಟ್ಯಾಕ್ಸಿಗಳು ಎಷ್ಟು ಉಂಟು ಅಂತ ಗೊತ್ತಿಲ್ಲ. ಅದೇ ಇವಾಗ ಬೆರಳೆಣಿಕೆಯಲ್ಲಿ ಓಡಾಟ ಮಾಡ್ತಿದೆ. ಅದು ಆ ನಿಟ್ಟಿನಲ್ಲಿ ಇವತ್ತೊಂದಷ್ಟು ಜನಕ್ಕೆ ಉದ್ಯೋಗ ಕೂಡ ಇಲ್ಲದಂತಾಗಿದೆ, ಡ್ರೈವರ್ಗಳಿಗೆ ಕೂಡ. ಅದೆಲ್ಲ ಆಗ್ಬೇಕಿದ್ರೆ ನಾವೆಲ್ಲ ನಿಮ್ಗೆಲ್ಲ ಸಹಕಾರ ಕೊಟ್ಟು ನಿಮ್ಮೆಲ್ಲ ಒಂದು ಉತ್ತರೋತ್ತರ ಅಭಿವೃದ್ಧಿಯ ದೃಷ್ಟಿಯಿಂದ ಕೆಲಸ ಮಾಡೋದಕ್ಕೆ ನಾವೆಲ್ಲ ನಿಮ್ಮೊಟ್ಟಿಗೆ ಕೈ ಜೋಡಿಸಲಿಕ್ಕೆ ಬದ್ಧರಾಗಿರ್ತೇವೆ ಅಂತ ಹೇಳ್ಕೊಳ್ತಾ ನಿಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ತುರ್ತು ಇವತ್ತು MP ನನ್ನ ಗ್ರಾಮ.
ಇದ್ದೇನೆ. ನಾವು ತಿಳ್ಕೊಳ್ಬೇಕು. ಮೊನ್ನೆ ಶಾಸಕಿ ಅವರು ಹೇಳಿದ್ರು, ಈ ಭಾಗದ ಅಥವಾ ನಮ್ಮ ಈ ಎಲ್ಲಾ ರಾಜ್ಯದ ಎಲ್ಲಾ ದೇಶದಲ್ಲೂ ಕೂಡ ಚಾಲಕರ ಪಾತ್ರ ಅಮೂಲ್ಯವಾದದ್ದು ಅಂತೇಳಿ. ಹುಟ್ಟು ಮತ್ತು ಸಾವಿನಲ್ಲಿ ಭಾಗಿಯಾಗುದಿದ್ರೆ ಅದು ಚಾಲಕರು ಮಾತ್ರ. ಕೊರೋನಾ ಸಮಯದಲ್ಲಿ ನಾವು ತಿಳ್ಕೊಳ್ಬೇಕು, ಈ ಭಾಗದಲ್ಲಿ ಅನೇಕ ನಾವು ನೋಡಿದ್ದೇವೆ, ತನ್ನ ಕುಟುಂಬದವರು ಸತ ತೀರ್ಕೊಂಡಂತ ಸಂದರ್ಭದಲ್ಲಿ ಆ ಹೆಣವನ್ನು ಮುಟ್ಟುವಂತ ಹೆದರಿಕೆ, ಅಂದ್ರೆ ಕೊರೋನಾದ ಅಷ್ಟು ಭಯಭೀತರವಾದಂತ ನಮ್ಮ ಜನಗಳು ಆದ್ರೂ ಸೇವೆ ಮಾಡಿದವರು ಇದ್ರೆ ಅದು ಚಾಲಕರು ಮತ್ತು ಮಾಲಕರ ಸಂಘದವರು ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ. ಅದು ನಮ್ಮ ನೆಟ್ಟನ ಅಂತಲ್ಲ, ಎಲ್ಲಾ ಭಾಗದಲ್ಲಿ ಕೂಡ ನಮಗೆ ಬಹಳಷ್ಟು ಸಂತೋಷ ಪಡುವಂತ ವಿಚಾರ ಇದ್ರೆ, ನಾವು ಎಲ್ಲಾ ರಾಜಕೀಯಗಳನ್ನು ಮರೆತು ಎಲ್ಲಾ ಸಮಾಜಮುಖಿ ಕೆಲಸ ಮಾಡದಿದ್ರೆ ಅದು ಹೆಚ್ಚಾಗಿ ನಮ್ಮ ಚಾಲಕರ ಒಂದು ಯೂನಿಯನ್ ಅಲ್ಲಿ ಇದ್ದು ಮಾತ್ರ ಸಾಧ್ಯ.
ಯಾಕೆಂತ ಹೇಳಿದ್ರೆ ಈ ಒಂದು ಕಾಲಘಟ್ಟದಲ್ಲಿ ನಾವು ನಮ್ಮನ್ನು ಯಾವ ರೀತಿ ಸಮಾಜಕ್ಕೆ ತೊಡಗಿಸಿಕೊಳ್ತೇವೆ, ಯಾವ ರೀತಿ ಸಮಾಜದಲ್ಲಿ ಸೇವೆ ಮಾಡ್ತೇವೆ ಅಂತಕ್ಕಂಥ ವಿಚಾರ ಈಗಾಗಲೇ ಶಾಸಕರು ಹೇಳಿದ್ರು. ನಮ್ಮ ಗ್ಯಾರಂಟಿ ಅನುಷ್ಠಾನ ಬಂದ ಮೇಲೆ ಸ್ವಲ್ಪ ಚಾಲಕರಿಗೆ ನಿಜವಾಗಿ ಅದು ತಪ್ಪು ಸಂದೇಶ. ಯಾಕೆಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಕಳೆದ ನಮ್ಮ ಈ ಭಾಗದಲ್ಲಿ ಸುಳ್ಯ ವಿಧಾನಸಭಾ ಕ್ಷೇತ್ರದಿಂದ ನನಗೆ ತಿಳ್ಕೊಂಡು 87 ಜನ ಚಾಲಕರು ಮಾನ್ಯ ಪುತ್ತೂರು ಶಾಸಕರವರೊಂದು ತರಬೇತಿ ಕೇಂದ್ರವನ್ನು ಸ್ಥಾಪಿಸಲಿ ತರಬೇತಿ ಪಡೆದು 87 ಚಾಲಕರು ಕೂಡ ಇವತ್ತು KSRTC ಚಾಲಕರಾಗಿ ಕೆಲಸ ಮಾಡ್ತಾ ಇರೋದು ಹೆಮ್ಮೆ ಅಂತ ಕೆಲಸ ಕಾರ್ಯಕ್ಕೆ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಅದೇ ರೀತಿ ಈಗಲೇ ಒಂದು ತಿಂಗಳಾದಷ್ಟೇ ಈಗ ತರಬೇತಿಯಲ್ಲಿದ್ದರೆ 4000 ಚಾಲಕರನ್ನು ಮಾನ್ಯ ಮುಜರಾಯಿ ಇಲಾಖೆ ನೇಮಕ ಮಾಡಿದೆ. ಅದರಲ್ಲಿ 150 ಚಾಲಕರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯು ಕೂಡ ನೇಮಕ ಆಗಿದ್ದಾರೆ. ಅದು ಸಂತೋಷ ಪಡುವಂತ ವಿಚಾರ. ಒಂದು ಕಡೆಯಿಂದ ನಾವು ಉಚಿತವಾಗಿ ಕೊಟ್ಟರೆ ಇವತ್ತು ಮಹಿಳೆಯರು ಸ್ವಾವಲಂಬಿಯಾಗಿ ಜೀವನ ಮಾಡಬೇಕು ಅಂತ ಉದ್ದೇಶದಿಂದ ಸರ್ಕಾರ ಪ್ರತಿಯೊಬ್ಬ ಮಹಿಳೆಗೆ ಅವರ ಕಾಲ ಮೇಲೆ ಅವರು ನಿಂತ್ಕೊಳ್ಬೇಕು, ಅವರು ಸ್ವಾವಲಂಬಿಯಾಗಿ ಜೀವನ ಮಾಡಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದರು. ಸುಮಾರು 97% ಇಡೀ ರಾಜ್ಯದಲ್ಲಿ, ಅದು ವಿಶೇಷವಾಗಿ ಕಡಬ ತಾಲೂಕಿಗೆ ಸುಮಾರು 320 ಕೋಟಿ ರೂಪಾಯಿಗಳ ಅನುದಾನವನ್ನು ಈವರೆಗೆ ಬಿಡುಗಡೆ ಆಗಿದೆ ಅಂತ ಸಂತೋಷಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ನಮ್ಮ ಸಂಪನ್ಮೂಲ ಪುನಃ ಏನು ಕೆರೆ ನೀರು ಕೆರೆಗೆ ಚೆಲ್ಲಬೇಕು ಅಂತ ಹೇಳ್ತಾರೆ, ನಮ್ಮ ಸಂಪನ್ಮೂಲ ಕೂಡ ನಮ್ಮ ಬಡವರಿಗೆ ಸಿಗುವಂತ ಕೆಲಸ ಕಾರ್ಯ ಆಗ್ತಾ ಇದೆ. ಇದನ್ನು ನಾವು ಮೆಚ್ಚಲೇಬೇಕು. ಆದ ಕಾರಣ ಇವತ್ತು ನಮ್ಮ ಇಲ್ಲಿ ಚಾಲಕರು ಮಾಡುವಂತ ಈ ಒಂದು ಕೆಲಸ ಕಾರ್ಯಗಳು ಮುಂದೊಂದು ಯಾವುದೇ ರೀತಿಯಲ್ಲಿ ಇದು ನಿಧಾನವಾಗಿ ಸಾಗಬಾರದು. ನಿಮ್ಮ ಏನು ಇಚ್ಛೆಗಳುಂಟು ಅದು ಈ ಸಮಾಜಮುಖಿ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಸೀಮಿತವಾಗಿರ್ಲಿ. ಈ ಭಾಗದ ಜನಗಳಿಗೆ ನಿಮ್ಮ ಸಂಕಷ್ಟಗಳಿಗೆ ನೀವು ಸದಾ ನಾವೆಲ್ಲರೂ ಸ್ಪಂದಿಸೋಣ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು, ಮಗದೊಮ್ಮೆ ಎಲ್ಲಾ ರೀತಿಯಲ್ಲೂ ನಿಮಗೆ ನಮ್ಮ ಎಲ್ಲಾ ರೀತಿಯಲ್ಲೂ ಸಹಕಾರ, ಹಗಲು ರಾತ್ರಿ ನಾವು ನಿಮ್ ಜೊತೆ ಇದ್ದೇವೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿಕೊಂಡು, ನಿಮ್ಮೊಟ್ಟಿಗೆ ನಾವು ಸದಾ ಸೇವೆಯನ್ನು ಮಾಡಲಿಕ್ಕೆ ಸದಾ ಸಿದ್ಧರಿದ್ದೇವೆ ಅನ್ನತಕ್ಕಂಥ ಮಾತನ್ನು ಹೇಳಿಕೊಂಡು ಅವಕಾಶಕ್ಕೆ ವಂದಿಸ್ತೇನೆ. ಜೈ.